Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಚನ್ನಗಿರಿ ಪಟ್ಟಣದಲ್ಲಿರುವಂತಹ ಪತಂಜಲಿ ಯೋಗ ಸಂಸ್ಥೆಯ ಒಂದು ಯೋಗ ಕೇಂದ್ರಕ್ಕೆ ಬಂದಿದ್ದೇವೆ. ಯೋಗ ಕೇಂದ್ರದಲ್ಲಿ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗಾಗಿ ಒಂದು ವಿಶೇಷವಾದ ಒಂದು ತರಬೇತಿಯನ್ನು ನಮ್ಮ ವಸಂತ್ ಗುರೂಜಿಗಳು ಕೊಡ್ತಾ ಇದ್ದಾರೆ. ನಿಜಕ್ಕೂ ಆ ಚನ್ನಗಿರಿ ತ ಒಂದು ತಾಲೂಕಿನಲ್ಲಿ ಯೋಗವನ್ನು ಒಂದು ಉತ್ತಮವಾದ ರೀತಿಯಲ್ಲಿ ಅಭ್ಯಾಸ ಮಾಡಿಸುವ ಮೂಲಕ ಜೂನ್ ಇಪ್ಪತ್ತೊಂದರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಸರ್ವರನ್ನು ಸನ್ನದ್ಧ ಮಾಡ್ತಿದ್ದಾರೆ. ಇವತ್ತೂ ಸಹ ಇಡೀ ಪತಂಜಲಿ ಪರಿವಾರದ ವತಿಯಿಂದ ಆ, ಒಂದು ಸಮವಸ್ತ್ರವನ್ನು ಧರಿಸುವ ಮೂಲಕ ಒಂದು ಯೋಗ ದಿನಾಚರಣೆಯ ಒಂದು ಆಹ್ವಾನವನ್ನು ಚನ್ನಗಿರಿ ತಾಲೂಕಿನ ಎಲ್ಲ ಜನತೆಗೂ ಕೋರ್ತಾ ಇದ್ದಾರೆ. ನೀವು ಸಹ ಬನ್ನಿ, ಯೋಗವನ್ನು ಮಾಡಿ ನಿರೋಗಿಗಳಾಗಿ. ಹಾಗೆಯೇ ಅವರು ಸಹ ಆ ಜೂನ್ ಇಪ್ಪತ್ತೊಂದರ ಯೋಗದ ಕುರಿತು ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ತಾರೆ. ಆ ಮನವಿಯನ್ನು ಸ್ವೀಕರಿಸಿ ಎಲ್ಲರೂ ಸಹ ಯೋಗ ಒಂದು ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ Adhya news ಸಹ ಆಗ್ರಹಿಸ್ತಾ ಇದೆ.
ಎಡಗಡೆಯಿಂದ ಉಸಿರು ಬಿಡ್ತಾ ನಾಡಿ ಶೋಧನ ಪ್ರಾಣಾಯಾಮ ನಿಲ್ಲಿಸಿ. ಈಗ ಮಾಡೋಣ ಭ್ರಮರಿ ಉದ್ಗೀತ್ ಮತ್ತೆ ಧ್ಯಾನ. ಕೊನೆ ಮೂರು ಬೆರಳು ಕಣ್ಮೇಲೆ, ತೋರ್ ಬೆರಳು ಹಣೆ ಮೇಲೆ, ಸಂಖ್ಯೆ ಮುಚ್ಚಿ ಓಂಕಾರವನ್ನು ಹೇಳೋಣ ಮೂರು ಬಾರಿ.
ಓಂ.
ಕೈಗಳು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳಿ. ಮೂರು ಬಾರಿ ಓಂಕಾರವನ್ನು ಹೇಳೋಣ, ತಗೊಳ್ಳಿ. ಓಂ.
ಆತ್ಮೀಯ ಯೋಗ ಬಂಧುಗಳೇ, ಜೂನ್ ಇಪ್ಪತ್ತೊಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ. ಆ ದಿನದಂದು ನಮ್ಮ ತಾಲೂಕು ಆಡಳಿತ, ನ್ಯಾಯಾಂಗ ಇಲಾಖೆ ಹಾಗೂ ಚೆನ್ನಮ್ಮಾಜಿ ಯೋಗ ಕೇಂದ್ರ, ಚೆನ್ನಮ್ಮಾಜಿ ಫೌಂಡೇಶನ್ ಜೊತೆಗೆ ನಮ್ಮ ಪತಂಜಲಿ ಯೋಗ ಕೇಂದ್ರ ಎಲ್ಲರೂ ಸೇರಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಈಶ್ವರಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯ ಚನ್ನಗಿರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜೂನ್ ಇಪ್ಪತ್ತೊಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಜೂನಿಯರ್ ಕಾಲೇಜ್ ಆವರಣದಲ್ಲಿ ಆಚರಿಸಬೇಕು ಅಂತೇಳಿ ನಿಶ್ಚಯ ಮಾಡಲಾಗಿದೆ. ಅದರ ಪೂರ್ವಭಾವಿಯಾಗಿ ನಮ್ಮ ರಾಮ್ ಮನೋಹರ್ ಲೋಹಿಯಾ ಭವನದಲ್ಲಿ ಆ ದಿನದ ಪ್ರೋಟೋಕಾಲ್ ಯೋಗ ಯಾವ್ಯಾವ ಆಸನಗಳಿದೆ ಅದನ್ನೆಲ್ಲವನ್ನು ಇಲ್ಲಿ ನಿತ್ಯ ಅಭ್ಯಾಸ ಮಾಡ್ತಾ ಇದ್ವಿ. ಸೋಮವಾರದಿಂದ ಇದನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಅದನ್ನ ಅದರ ಒಂದು ಆನಂದವನ್ನ ಸವಿದು ಜೊತೆಗೆ ನೀವೆಲ್ಲರೂ ಇದನ್ನ ಅಭ್ಯಾಸ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಯೋಗ ಬಂಧುಗಳೆಲ್ಲರೂ ಬಂದು ಈ ಆನಂದವನ್ನ ನಮ್ಮ ಜೊತೆ ಹಬ್ಬವನ್ನ ಆಚರಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಆಸಕ್ತ ಬಂಧುಗಳಿದ್ದೀರಿ, ಅವರೆಲ್ಲ ಯಾರಿಗೆ ಕಲಿಬೇಕು ಅಂತ ಇದೆ ಅವರೆಲ್ಲ ಈ ಸಮಯದಲ್ಲಿ ಇಲ್ಲಿ ಬಂದು ನಮ್ಮ ಜೊತೆ ಬೆಳಗ್ಗೆ ಐದು ನಲವತ್ತೈದರಿಂದ ಏಳು ಗಂಟೆ ತನಕ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಅಭ್ಯಾಸ ಮಾಡ್ಬೋದು. ಜೊತೆಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಅಂತಂದು ತಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.